ಪಟ್ಟಣದ ರಾಜಮಾರ್ಗದಲ್ಲಿ ಮಂಗಳವಾರ, ಬುಧವಾರ ಹೊರತುಪಡಿಸಿ ಉಳಿದ ದಿನಗಳಲ್ಲಿ ಅಂಗಡಿಗಳನ್ನು ಇಡದಂತೆ ಪಟ್ಟಣ ಪಂಚಾಯತ್ ಹಿರಿಯ ಸದಸ್ಯ ಕೆ ಜಿ ನಾಯ್ಕ್ ಹಣಜಿಬೈಲ್ ಅಧಿಕಾರಿಗಳಿಗೆ ಸೂಚನೆಯನ್ನು ನೀಡಿದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ಚಂದ್ರಕಲಾ ನಾಯ್ಕ್ ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಉಪಾಧ್ಯಕ್ಷ ವಿನಯ್ ಹೊನ್ನೆಗುಂಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ವಿಜಯೇಂದ್ರ ಗೌಡರ್, ಸದಸ್ಯರುಗಳಾದ ಮಾರುತಿ ನಾಯ್ಕ್, ಗುರುರಾಜ್ ಶಾನ್ಬಾಗ್, ನಂದನ್ ಬೋರ್ಕರ್, ಮಹಿಳಾ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರಾದ ಕೆಟಿ ಹೊನ್ನೆಗುಂಡಿ, ಪ್ರಶಾಂತ್ ಹೊಸೂರ್, ಚಂದ್ರು ಕಾನಡೆ, ಮುಖ್ಯ ಅಧಿಕಾರಿ ಕೆಜಿಆರ್ ನಾಯ್ಕ್ ಉಪಸ್ಥಿತರಿದ್ದರು.
ಅದು ರಾಂಗ್ ಸೈಡ್. ಪೊಲೀಸ್ ಇಲಾಖೆ ಹತ್ರ ನಾವು ಠರಾವು ಮಾಡಿಕೊಟ್ಟಿವಿ, ನೀವು ಪತ್ರ ಬರೆದು ಇದು ಮಾಡಿದ್ರೆ ಒನ್ ವೇನ ಬೋರ್ಡ್ ಬರೀ. ಯಾಕಪ್ಪ ಬೋರ್ಡ್ ಬರ್ದಿಲ್ಲ ನೀನು? ರಾಜಮಾರ್ಗವನ್ನ ಜಿಲ್ಲಾಧಿಕಾರಿಗಳೇ ಒನ್ ವೇಯನ್ನು ಮಾಡಿ ಆದೇಶ ಮಾಡಿದ್ದು, ಹೌದಲ್ಲ? ಪತ್ರ ಬರಲ್ಲ, ಬೋರ್ಡ್ ಹಾಕ್ರ ಒನ್ ವೇನು ಕಡ್ಡಾಯ. ನಿಂದು ಬೋರ್ಡ್ ಎಲ್ಲಿ ರೆಡಿ ಆಗಿದೆಯೇನಪ್ಪ? ನನ್ಗೆ ಅಷ್ಟೇ ಹೇಳು ನೀನು. ಯಾಕೆ ರೆಡಿ ಮಾಡಿಲ್ಲ?
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.